ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವತಿಯಿಂದ ಬೀದರ್ನಲ್ಲಿ ನವಕರ್ನಾಟಕ ನಿರ್ಮಾಣ ಆಂದೋಲನ ಜನರ ನಡುವೆ ಜನತಾ ಪ್ರಣಾಳಿಕೆ ಚರ್ಚೆಯನ್ನು ಬೀದರ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಚೌಕದ ಹತ್ತಿರ ಸಮಾವೇಶ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು, ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಗುಲ್ಬರ್ಗಾ ವಿಭಾಗೀಯ ಅಧ್ಯಕ್ಷರಾದ ಬಸವರಾಜ್ ಸಾಸಲುಮರಿರವರು, ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ದ.ಸಂ.ಸ ಸಮಿತಿ ಹಾಗೂ ಆರ್ಪಿಐ ಬೀದರ್ ಜಿಲ್ಲಾಧ್ಯಕ್ಷರಾದ ಹರಿಹರ ಲಕ್ಷ್ಮಣ್ ಗೋಖಲೆರವರು, ಆರ್ಪಿಐ ರಾಜ್ಯಾಧ್ಯಕ್ಷರಾದ ಮೋಹನ್ ರಾಜ್ರವರು, ಜನತಾ ಪಕ್ಷದ ಪುಟ್ಟರಾಜುರವರು ಹಾಗೂ ಸಂಘಟನಾ ಕಾರ್ಯದರ್ಶಿಗಳು ಪಾಲ್ಗೊಂಡರು.
ನಿಮಗೆ ಅನ್ನಿಸ್ಬೋದು, ಏನು ಹಣ ಇಲ್ಲ, ಏನಿಲ್ಲ, ಹಣಬಲ ಇಲ್ಲ, ತೋಳ್ಬಲ ಇಲ್ಲ, ರಾಜಕೀಯ ಪಕ್ಷ ಮಾಡೋಕ್ಕೆ ಹೋಗಿದ್ದಾರೆ. ರೈತ ಸಂಘಟನೆಗಳು ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಈ ಒಂದು ಅನೇಕ ಸಂಘಟನೆಗಳೆಲ್ಲ ಕಲಿತು ಹೋಗಿದ್ದಾರೆ, ಹೋಗ್ತಾ ಇದ್ದಾರೆ. ಸಾಧ್ಯನಾ ಅಂತ ನಿಮ್ಗೆ ಅನಿಸ್ಬೋದು. ನೀವು ಒಂದನ್ನು ವಿಚಾರ ಮಾಡಿ. ಈ ಸಂದರ್ಭದಲ್ಲಿ ಈ ನಾಡಿನಲ್ಲಿ ಸಾಧ್ಯತೆಯನ್ನು ಈಗಾಗಲೇ ಮಾಡಿ ತೋರಿಸಿದ್ದಾರೆ. 1936ರಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಮಿಕ ಪಕ್ಷವನ್ನು ಕಟ್ಟಿ 17 ಪಕ್ಷಕ್ಕೆ 17 ಸ್ಥಾನಕ್ಕೆ ಸ್ಪರ್ಧಿಸಿ 15 ಸ್ಥಾನವನ್ನು ಗಳಿಸಿ ವಿರೋಧ ಪಕ್ಷದ ನಾಯಕರಾಗ್ತಾರೆ. 46ರಲ್ಲಿ ಕಾನೂನು ಮಂತ್ರಿ, ಕಾರ್ಮಿಕ ಸಚಿವರಾಗ್ತಾರೆ. ಕಾಂಚಿರಾಮ್ಜಿರವರು ಅವರ ಇತಿಹಾಸದಲ್ಲಿ ಹೇಳ್ತಾರೆ, ಸೈಕಲ್ ತಳ್ಕೊಂಡ್ ಬಂದೆ ನಾನು, ಪಂಚರ್ ಆಗಿಬಿಟ್ಟಿತ್ತು, ಪಂಚರಕ್ಕೂ ಕೂಡ ಕಾಸಿರಲಿಲ್ಲ ಅಂತ ಅವರು ಬಂದ ದಾರಿಯನ್ನು ಪರಿಚಯ ಮಾಡಿಸ್ತಾರೆ. ಆದರೆ ಉತ್ತರ ಪ್ರದೇಶದಲ್ಲಿ 4 ಅವಧಿನಲ್ಲಿ ಮುಖ್ಯಮಂತ್ರಿಯನ್ನು ಮಾಡಿ ಸರ್ಕಾರ ರಚನೆ ಮಾಡಿ ತೋರಿಸ್ತಾರೆ. ಪ್ರೊಫೆಸರ್ ನಂಜುಂಡ ಸ್ವಾಮೀಜಿಯವರು, ಪುಟ್ಟಣ್ಣಯ್ಯನವರು, ಬಿ ಕೃಷ್ಣಪ್ಪನವರು, ಈ ಎಲ್ಲನೂ ಕೂಡ ನಾಯಕರುಗಳನ್ನು ಮಾದರಿಯಾಗಿಟ್ಟುಕೊಂಡು ಅವರು ಬಿಟ್ಟೋದಂತಹ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೇವೆ. ಅವರ ಹೋರಾಟಗಳೇನಿದ್ದಾವೆ, ರಾಜಕೀಯ ಹೋರಾಟಗಳು, ಸಂಘಟನಾತ್ಮಕ ಹೋರಾಟಗಳು, ಇದು ಮುಂದುವರಿಸುವ ಭಾಗ.
ಅಧ್ಯಕ್ಷರ ಬಸವರಾಜ್ ಶಾಸನಮರಿ ಅಂತ ನಾನು ಮತ್ತು ಹಾಗೂ RPI ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದು, ನಾನು ಸಾರ್ ಜೊತೆಗೆ ನಾನು ಇರ್ತೇನೆ. ಮತ್ತು ಈ ಕಾರ್ಯಕ್ರಮ ಎಲ್ಲಿವರೆಗೆ ಅವ್ರು ಏನು ಕಾರ್ಯಕ್ರಮ ರೂಪಿಸ್ತಾರ ಅದಕ್ಕೆ ಮತ್ತು ನಮ್ಮ ಕಾರ್ಯಕರ್ತರು ಈಗಾಗಲೇ ಎಲ್ಲರೂ ಬಂದು ಭಾಗವಹಿಸಿರ್ತಾರೆ. ಮತ್ತು ರೈತರ ಸಾಮಾನ್ಯ ಸಮಸ್ಯೆ ಹಲವಾರು ಇದಾವ. ಈಗ ನಮ್ಮ ಒಬ್ಬ ಹಿರಿಯರು ಹೇಳಿದ್ರು, ನಮ್ಮ ರೈತ ಪ್ರಧಾನ ಕಾರ್ಯದರ್ಶಿ ಹೇಳಿದ್ರು, ನಾವು ಎಲ್ಲ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಬೀದಿಯಲ್ಲಿ ಕೂಗ್ತೀವಿ, ಎಲ್ಲ ಮಾಡ್ತೀವಿ. ಎಲೆಕ್ಷನ್ ಬಂದಾಗ ನಾವು ಅವ್ರಿಗೆ ಪಾಠ ಕಲಿಸ್ಬೇಕು. ಮುಂದಿನ ದಿನಗಳಲ್ಲಿ ನಾವು ಸಾಮಾನ್ಯ ಚುನಾವಣೆಯ ನಿಂತ್ಕೊಂಡು ನಾವು ಗೆದ್ದಂಥದ್ದು, ಗೆಲ್ಸಂಥದ್ದು ಮತ್ತು ಇಂಥ ಭ್ರಷ್ಟರನ್ನ ಈಗಾಗಲೇ ಏಷ್ಯಾ ಕುಂತ್ಕೊಂಡು ಅವರು ಮಾಡ್ತಾ ಇದಾರೆ, ನಮ್ಮ ಗೋಳನ್ನು ಕೇಳ್ತಾ ಇಲ್ಲ ಅಂತ ಈಗಾಗಲೇ ಹಿರಿಯರು ಹೇಳಿದಾರೆ, ನಾವು ಸಹ ಹೇಳ್ತೀವಿ. ಬಂಧುಗಳೇ, ನಾವು ಮುಂದಿನ ದಿನಗಳಲ್ಲಿ ಇವತ್ತು ಇಷ್ಟು ಜನ ಇದ್ದಾರಂತ ಜಿಲ್ಲಾಧಿಕಾರಿಗಳು ನೀವು ತಿಳ್ಕೊಂಡಿರ್ಬೋದು. ಮುಂದಿನ ದಿನಗಳಲ್ಲಿ ನಿನ್ನ ಕಾರು ಎಲ್ಲೆಲ್ಲಿ ಹೋಗ್ತದೆ ಅಲ್ಲಿ ನಾವು ಗೆರವು ಮಾಡ್ಬೇಕಾಗ್ತದೆ, ಸಮಸ್ಯೆ ಬಗೆಹರಿಸಲಿದ್ರ ಹೇಳ್ತಾ ಈ ಒಂದು ಮಾತಾಡಕ್ಕೆ ಅವಕಾಶ ಕೊಟ್ಟವಕ್ಕೆ ತಮ್ಮ ವಂದಿಸಿ ನಮ್ಮ ಹಿರಿಯರಲ್ಲಿ ಮತ್ತು ನಮ್ಮ ರೈತರಲ್ಲಿ ಜೈ ಭೀಮ್, ಜೈ ಕರ್ನಾಟಕ.